ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿಗೆ, ದೇವೇಗೌಡರಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿಗೆ, ದೇವೇಗೌಡರಿಗೆ.
ಜನರೊಂದಿಗೆ ಜನತಾದಳ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸ. ಜುಲೈ 9ರಂದು ಚಿಕ್ಕಬಳ್ಳಾಪುರಕ್ಕೆ ಪ್ರವಾಸ, ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಮೆರವಣಿಗೆ. ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮಾಡಿ ರಾಜ್ಯ ಪ್ರವಾಸ ಹೊರಟಿರುವ ಯುವ ಜನತಾದಳದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಇದೇ ತಿಂಗಳ 9ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪ್ರವಾಸ ಕೈಗೊಂಡಿದ್ದಾರೆ. 9ರಿಂದ 3 ದಿನಗಳ ಕಾಲ ಇಡೀ ಜಿಲ್ಲೆ ಸುತ್ತಿ ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ. ಜಿಲ್ಲಾ ಕೇಂದ್ರದಲ್ಲಿ ಕನಿಷ್ಠ 3000 ಜನರೊಂದಿಗೆ ಬೈಕ್ ರ್ಯಾಲಿ ನಡೆಸಿ ಶ್ರೀದೇವಿ ಕಲ್ಯಾಣ ಮಂಟಪದಲ್ಲಿ ಸಮಾವೇಶಗೊಳ್ಳಲಾಗುವುದು ಎಂದು ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ತಿಳಿಸಿದ್ದಾರೆ. ರಾಜ್ಯ ವಿಧಾನಸಭೆ ಚುನಾವಣೆ ಇನ್ನು 3 ವರ್ಷಗಳಿದ್ರೆ ಇಂದಿನಿಂದಲೇ ಪಕ್ಷ ಸಂಘಟನೆ ಮಾಡಿ ಜೆಡಿಎಸ್ ಗೆಲ್ಲಿಸಲು ಪಣ ತೊಟ್ಟಿರುವ ಪಕ್ಷದ ಸರ್ವೋಚ್ಚ ನಾಯಕ ಎಚ್ ಡಿ ದೇವೇಗೌಡ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ನಿಖಿಲ್ ಕುಮಾರಸ್ವಾಮಿಗೆ ಜವಾಬ್ದಾರಿ ನೀಡಿ ರಾಜ್ಯ ಪ್ರವಾಸವನ್ನ ಮಾಡಿಸುತ್ತಿದ್ದಾರೆ. ಯುವ ಜನತಾದಳದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮೂಲಕ ಪಕ್ಷ ಸಂಘಟನೆಗೆ ಮುಂದಾಗಿದ್ದಾರೆ.
ಜನರಿಂದ ಜನರಿಗೋಸ್ಕರ ಜನತಾದಳ ಅಂತೇಳಿ, ಜನರೊಂದಿಗೆ ಜನತಾದಳ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಕೇಂದ್ರ ಕಚೇರಿಯಲ್ಲಿ ಉದ್ಘಾಟನೆ ಮಾಡಿ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ನೇತೃತ್ವದಲ್ಲಿ ಈ ಕಚೇರಿಯಲ್ಲಿ ಉದ್ಘಾಟನೆ ಮಾಡಿದರು. ಏನಂದರೆ ಎಲ್ಲರೂ ನಾವು ಮೆಂಬರ್ಶಿಪ್ ಮಾಡಿಸ್ಬೇಕಾಗಿದೆ. ಮಿಸ್ಸಿಂಗ್ ಕಾಲ್ ಕೊಟ್ಟು ಅದರಲ್ಲಿ ಮೆಂಬರ್ಶಿಪ್ ಮಾಡಿ ಏನಿದ್ರು ನಮ್ಮ ಇಡೀ ಸ್ಟೇಟಲ್ಲಿ 50 ಲಕ್ಷ ಮೆಂಬರ್ಶಿಪ್ ಮಾಡಬೇಕಾಗಿದೆ. ಪ್ರತಿಯೊಂದು ತಾಲೂಕಿನಿಂದ 10ರಿಂದ 12 ಸಾವಿರ ಮೆಂಬರ್ಶಿಪ್ ಮಾಡಬೇಕಾದ್ರೆ ನಾನು ಪ್ರಯಾಣ ಮಾಡ್ತೀನಿ ಅಂತೇಳಿ ಅವ್ರ ತಾತ ಆದಂಥ ದೇವೇಗೌಡರಿಗೆ ಮತ್ತು ಅವರ ತಂದೆಯವರಿಗೆ ಕೇಂದ್ರ ಮಂತ್ರಿಗಳಾದ ಕುಮಾರಸ್ವಾಮಿ ಅವ್ರಿಗೆ ತಿಳಿಸಿ, ನೀನು ಹೋಗಿ ಇಡೀ ಕರ್ನಾಟಕ ರಾಜ್ಯ ಓಡಾಡಬೇಕು ಅಂತೇಳಿ 69 ದಿನ ಇವತ್ತು ಅವರು ಊರುಗಳಿಗೆ ಹೋಗಿ ತಾಲೂಕಿಗೆ, ಪ್ರತಿಯೊಂದು ತಾಲೂಕಿಗೂ ಭೇಟಿ ಕೊಟ್ಟು ಅಲ್ಲಿ ಎಲ್ಲರಿಗೂ ಪಕ್ಷಕ್ಕೆ ಯಾಕೆ ಬರಬೇಕು, ಪಕ್ಷದಲ್ಲಿ ಏನು ಮಾಡ್ತಿದ್ದಾರೆ, ನಮ್ಮ ತಂದೆ ಇರ್ಬೋದು, ನಮ್ಮ ತಾತವ್ರು ಇರ್ಬೋದು, ಏನು ಮಾಡಿದ್ದಾರೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅಂತೇಳಿ ಎಲ್ಲರಿಗೂ ವಿಚಾರಣೆ ತಿಳಿಸ್ತಾ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರಯಾಣ ಮಾಡಿದಾಗ ನಿಜವಾಗ್ಲೂ ಅವರು ಸಿಕ್ಕಂಥ ಸ್ಪಂದನೆ ಹೆವಿ ಖುಷಿಯಲ್ಲಿ ಅವರು ಇಡೀ ನಾನು ಇನ್ನೂ ಬೇಕಾದರೆ ಓಡಾಡ್ತೀನಿ ಅನ್ನೋ ಖುಷಿಯಲ್ಲಿ ಇವತ್ತಿದ್ದಾರೆ. ಕಾರಣ ಏನಂದರೆ ಜನ ಹುಮ್ಮಸ್ ಕೊಟ್ಟರು. ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ಬೇಡಪ್ಪ, ಇನ್ನು ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದರೆ ಒಳ್ಳೆಯ ಕೆಲಸ ಆಗ್ತದೆ, ಒಳ್ಳೆಯ ಜನಗಳಿಗೆ ನಮಗೆಲ್ಲ ಅನುಕೂಲ ಆಗುತ್ತೆ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲೇ ಹೋಗಲಿ, ಅದು ಅವರದ್ದು ಪಾದ, ಅವರು ಹೋಗ್ತಾ ಇರೋ ತಾಲೂಕುಗಳು ನೋಡಿದ್ರೆ ಆ ಜನಸಂದಣಿ ನೋಡಿ ಅದಕ್ಕೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಗೆ ಈ ತಿಂಗಳು 9ನೇ ತಾರೀಕು ಅಂದರೆ ಬುಧವಾರದಿಂದ 13ನೇ ತಾರೀಕುವರೆಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ 9ನೇ ತಾರೀಕು ಗೌರಿಬಿದನೂರಿಗೆ ಬಂದು ಮಂಚೇನಹಳ್ಳಿಯಿಂದ ಪೋಶೆಟ್ಟಹಳ್ಳಿ, ತಿಪ್ಪೇನಹಳ್ಳಿ ಮುಖಾಂತರ ಇವತ್ತು ಚಿಕ್ಕಬಳ್ಳಾಪುರ ನಮ್ಮ ಶ್ರೀದೇವಿ ಪ್ಯಾಲೇಸ್ನಲ್ಲಿ ಕಲ್ಯಾಣ ಮಂಟಪದಲ್ಲಿ ಇಲ್ಲಿ ಈ ಸಂಘಟನೆ ಬಗ್ಗೆ ಮತ್ತು ಯಾವ ರೀತಿ ನೀವು ಕಾರ್ಯಕರ್ತರು ಯುವಕರಿಗೆ ಯಾವ ರೀತಿ ಮತ್ತು ಮಹಿಳೆಯರಿಗೆ ಏನು ಮಾಡ್ತೀನಿ ಅಂತೇಳಿ ಸಂಘಟನೆ ಮೂಲಕ ಕೇಂದ್ರದಲ್ಲಿ ಏನೇನು ನಮ್ಮ ಕುಮಾರಸ್ವಾಮಿ ಅವರು ಏನು ಮಾಡಿದ್ದಾರೆ ಅದನ್ನು ತಿಳಿಸುತ್ತಾ ಮೆಂಬರ್ಶಿಪ್ ಮಾಡೋ ಉದ್ದೇಶದಿಂದ, ಸಂಘಟನೆ ಉದ್ದೇಶದಿಂದ ನಿಖಿಲ್ ಕುಮಾರಸ್ವಾಮಿ ಅವರು 9ನೇ ತಾರೀಕು ಪ್ರಯಾಣ ಮಾಡಿ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಪೂರ್ವಭಾವಿ ಇವತ್ತು ಸಭೆ ಕರೆದು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಮುನ್ರಾಜ್ ಅವರು, ಕೆ.ಆರ್. ರೆಡ್ಡಿಯವರು ಮತ್ತು ಸೋಮ ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಮಾಡಿದ್ವಿ. ನಮ್ಮ ಚುನಾವಣಾ ಅಧಿಕಾರಿಗಳಾದಂಥ ಕೇಶವ್ ಮತ್ತು ರಮೇಶ್ ಅವರು ಅಡ್ವೊಕೇಟ್ ಅವ್ರಿಗೆ ನಾವೇನು ಜವಾಬ್ದಾರಿ ಕೊಟ್ಟು ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆದು ನಮ್ಮದು ಏನಿದೆ ಎಲ್ಲನೂ ಪೂರ್ಣಗೊಳಿಸಿ ತಿಪ್ಪೇಸ್ವಾಮಿ ಅವ್ರಿಗೆ ಫೋನ್ ಮಾಡಿದಾಗ ಇವಾಗ ಬೇಡ, ಇನ್ನೂ 15 ದಿವಸ ಇಟ್ಕೊಳ್ಳಿ, ನಾನೇ ಹೇಳ್ತೀನಿ ಅಂತ ಹೇಳಿದ್ರು. ಇಡೀ ಕರ್ನಾಟಕದಲ್ಲಿ ಮೊದಲನೇ ಸಾಲಿ ನಮ್ಮದು ಬರ್ತಾ ಇರೋದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀನಿ. ಅದೇ ರೀತಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ ಕಾರ್ಯಾಧ್ಯಕ್ಷರು ಕೆ. ರೆಡ್ಡಿ, ನಾವೆಲ್ಲ ಒಟ್ಟಾಗಿ ಇಡೀ ನಾವು ಏನು ರಾತ್ರಿಗಳು ದುಡಿದು ಈ 9ನೇ ತಾರೀಕು ಏನಿದೆ ಇಲ್ಲಿ ಮಿನಿಮಮ್ 2000ದಿಂದ 3000 ಜನ ನಾವು ಸೇರಿ ಬೃಹತ್ ಮೆರವಣಿಗೆ ಮುಖಾಂತರ ರೈಲು ಬೈಕ್ ರ್ಯಾಲಿ ಮಾಡ್ತಾ ಇದ್ದೀವಿ. ಬೈಕು ಎಲ್ಲಿಂದ ಅಂದರೆ ಪೋಶೆಟ್ಟಹಳ್ಳಿಯಿಂದ, ತಿಪ್ಪೇನಹಳ್ಳಿಯಿಂದ ಒಂದು 500-600 ಬೈಕ್ ಮುಖಾಂತರ ಅವ್ರನ್ನ ಬರಮಾಡಿಕೊಂಡು ಇಲ್ಲಿ ಶ್ರೀದೇವಿ ಪ್ಯಾಲೇಸ್ನಲ್ಲಿ ನಮ್ಮ ಇಡೀ ತಾಲೂಕು ಜನತೆಗೆ ಏನು ಆದೇಶ ಕೊಡ್ತಾರೆ ಆ ಆದೇಶನ ನಾವು ಪಾಲನೆ ಮಾಡಿಕೊಂಡು ಪಕ್ಷ ಸಂಘಟನೆ ಮಾಡೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ದುಡಿತೀವಂತ ಇವತ್ತು ನಿಜವಾಗ್ಲೂ ಇವತ್ತು ಕರೆದಿದ್ದಕ್ಕೆ ನಾನು ಇಡೀ ತಾಲೂಕಿನಲ್ಲಿ ಇವತ್ತು ಬಂದಿರೋರಿಗೆ ಮೊದಲು ಅವ್ರಿಗೆ ನಾನು ಸಂತೋಷ ಪಡ್ತಾ ಇದ್ದೀನಿ, ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲ ಮುಖಂಡರುಗಳು ಬಂದು ಕೈ ಜೋಡಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಬರೋದ್ರಿಂದ ಜೋರಾಗಿ ಮಾಡಬೇಕು ಅಂತ ಅವರೇ ಉತ್ಸಾಹದಿಂದ ಅವರೇ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಅದೇ ರೀತಿ 9ನೇ ತಾರೀಕು ನಾವು ರಾತ್ರಿ ಆಗಲು ದುಡ್ಡು 9ನೇ ತಾರೀಕುವರೆಗೂ ಯಶಸ್ವಿಗೊಳಿಸಬೇಕು ಅಂತ ಇಡೀ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ JDS ಮುಖಂಡರು ಮತ್ತು ಕಾರ್ಯಕರ್ತರಿಗೆ ನಾನು ಕೋರ್ತಾ ಇದ್ದೀನಿ ಅವ್ರನ್ನ.
ರಾಜ್ಯದಲ್ಲಿ 50 ಲಕ್ಷ ಸದಸ್ಯರನ್ನ ಪಕ್ಷಕ್ಕೆ ಸೇರಿಸುವ ಗುರಿ ಹೊಂದಲಾಗಿದ್ದು, ರಾಜ್ಯಾದ್ಯಂತ ಪ್ರವಾಸ ಪ್ರಾರಂಭಿಸಿರುವ ನಿಖಿಲ್ ಕುಮಾರಸ್ವಾಮಿ ಇದೇ ತಿಂಗಳ 9ರಂದು ಚಿಕ್ಕಬಳ್ಳಾಪುರಕ್ಕೆ ಪ್ರವಾಸ ಕೈಗೊಂಡಿದ್ದಾರೆ. 9ರಂದು ಜಿಲ್ಲೆಗೆ ಆಗಮಿಸುತ್ತಿರುವ ನಿಖಿಲ್ ಕುಮಾರಸ್ವಾಮಿಯವರನ್ನ ಗ್ರ್ಯಾಂಡ್ ಆಗಿ ಸ್ವಾಗತ ಮಾಡುವ ಸಲುವಾಗಿ ಪಕ್ಷದ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಸಿದ ಜಿಲ್ಲಾಧ್ಯಕ್ಷ ಮುಕ್ತಾ ಮುನಿಯಪ್ಪ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು,
ನಿಜವಾಗ್ಲೂ ಎಲ್ಲರೂ ಇನ್ನು ಆತನಿಗೇನು 90 ವರ್ಷ ಆದದಂಗೆ ಮಾತಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು. ಇನ್ನು ಆತನಿಗೆ ಎಷ್ಟು ವಯಸ್ಸು, ಇನ್ನು ಅವರು ಇನ್ನೂ ಒಂದು 20 ಚುನಾವಣೆ ನಡೆಸೋಷ್ಟು ಧೈರ್ಯ ಇದೆ, ತಾಕತ್ತಿದೆ. ಆದ್ದರಿಂದ ಆಮೇಲೆ ಅವ್ರು ಇವತ್ತು ಹೋಗ್ತಾ ಇರೋದು ನೀವೇ ನಿಮ್ಮ ಮೀಡಿಯಾದಲ್ಲಿ ನೋಡಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿ, ಅವ್ರು ಮಾತಾಡ್ತಾ ಇರೋ ಭಾಷೆ, ಅವ್ರು ಮಾತಾಡ್ತಾ ಜನಗಳ ಕಷ್ಟ ಸುಖಗಳು ಯಾವ ರೀತಿ ಮಾತಾಡ್ತಾರೆ ಅಂದರೆ ನಿಜವಾಗ್ಲೂ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗೋದಕ್ಕೆ ಯಾವುದೇ ನಾವು ಸಂಶಯ ಬಿಡೋಂಗಿಲ್ಲ. 2028ರಲ್ಲಿ ಅವರೇ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನವರು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು BJPಯಿಂದ ನಿಮ್ಮ ಸರ್ಕಾರ ಬರುತ್ತಪ್ಪ, ನಿಮ್ಮದೇ ಸರ್ಕಾರ ಬರೋದಂತ ನಿಮ್ಮ ಮಾಧ್ಯಮದವರು ತಿಳಿಸಿದ್ದಾರೆ. ನಮಗೂ ಬೇಕಾದವರು ನಮಗೂ ತಿಳಿಸ್ತಾ ಇದ್ದಾರೆ. 2028ರಲ್ಲಿ ಬರ್ತಕ್ಕಂಥ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ JDS BJP ಸರ್ಕಾರ ಬರೋ ಸಹಿತ ನಿಶ್ಚಿತ ಅಂತಲೇ ಹೇಳುವಾಗ 3 ಸಲ ಸೋತಿರೋದಕ್ಕೆ ಅದಕ್ಕೇನು ಕುಂದು ಅವರ ಮನಸ್ಸಲ್ಲಿ ನೋವಿಟ್ಕೊಂಡು ಮನೆಯಲ್ಲಿ ಏನು ಕೂತಿಲ್ಲ. ಇಡೀ ರಾಜ್ಯನ ಪ್ರವಾಸ ಮಾಡ್ತಾ ಇದ್ದಾರೆ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರ ತಾಕತ್ತ ತಮಗೆ ಗೊತ್ತಾಗ್ತದೆ ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊತೀನಿ.
ನಿಖಿಲ್ ಕುಮಾರಸ್ವಾಮಿ
ಅವ್ರ ತಂದೆ ಆದಮೇಲೆ ಈಗ ಇವಾಗ ಕುಮಾರಸ್ವಾಮಿ ಅವರು ಇದ್ದಾರೆ. ಕುಮಾರಸ್ವಾಮಿ ಅವರು ಆದಮೇಲೆ ಮುಂದಿನ ಪೀಳಿಗೆ ಬರ್ತದಲ್ಲ. ಇನ್ನು 20 ಎಲೆಕ್ಷನ್ ಮಾಡ್ತಾರೆ ಅಂತ ಲೆಕ್ಕ ಹಾಕೊಳ್ಳಿ. ಅವರು 50-60 ವರ್ಷದಲ್ಲೇ ಆಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಆಗಲಿ, ಅದರಲ್ಲಿ ಏನು ಅನುಮಾನ ಏನಿಲ್ವಲ್ಲ. ಈಗ ಅವ್ರ ತಾತ ಅಂದರೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಕುಮಾರಸ್ವಾಮಿಯವರು ನೊಂದ್ಕೊಂಡು ಕುಂತಿದ್ದಾಗ ನಿಖಿಲ್ ಕುಮಾರಸ್ವಾಮಿ ಅವರು ಎದ್ದು, ತಾತ ನಾನು ಇದ್ದೀನಿ, ಅಪ್ಪ ನಾನು ಇದ್ದೀನಿ, ನಾನು ರಾಜ್ಯ ಪ್ರವಾಸ ಮಾಡ್ತೀನಿ, ನಾನು JDS ಪಕ್ಷ ಕಟ್ತೀನಿ ಅಂತ ಮುಂದಕ್ಕೆ ಯಾರನ್ನ ಬರ್ತಾರಾ? ಬಂದು ಇವತ್ತು ಪಕ್ಷನ ಕಟ್ಟಿ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಇವತ್ತು ನಿಖಿಲ್ ಕುಮಾರಸ್ವಾಮಿ ಕೈ ಜೋಡಿಸೋಕ್ಕೆಲ್ಲ ಇದರಲ್ಲಿ ಯಾರು ನಾವು ಕರೆದುಕೊಂಡು ಬಂದಿಲ್ಲ. ಪ್ರಾಮಾಣಿಕವಾಗಿ ಎಲ್ಲರೂ ಅವರವರೇ ಪ್ರಾಮಾಣಿಕವಾಗಿ ಅವರವರೇ ಬಂದು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾರೆ. ನೀವು 2000 ಅಲ್ಲ, ನಾವು 5000 ಜನ ಸೇರಬೇಕು ಅಂತ ನಮ್ಮ ಮುಖಂಡರುಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ನಮಗೆ ಅದರಲ್ಲಿ ಅನುಮಾನ ಇಲ್ಲ. ಚೆನ್ನಾಗಿ ಸಂಘಟನೆ ಆಗುತ್ತೆ, ನಮ್ಮ ತಾಲೂಕು ಒಳ್ಳೆ ಸಂಘಟನೆ ಆಗುತ್ತೆ. ಮುಂದೆ ಬರ್ತಕ್ಕಂಥ ತಾಲೂಕು ಪಂಚಾಯತ್ ಇರ್ಬೋದು, ZP ಇರ್ಬೋದು. ಈಗ ಮೊನ್ನೆ ನೋಡಿ ನಮ್ಮ ಮುನ್ರಾಜ್ ಗೆದ್ದಿದ್ದಾರೆ ಇವರು TAPMCಯಲ್ಲಿ, ಆಮೇಲೆ ಉಪಾಧ್ಯಕ್ಷರಾಗಿದ್ದಾರೆ ಲಕ್ಷ್ಮಣಸಪ್ಪ ಆಗಿದ್ದಾರೆ, ಆಮೇಲೆ ಸೊನ್ನೇಗೌಡ ಕೃಷಿಕ ಸಮಾಜದಲ್ಲಿ ಆಗಿದ್ದಾರೆ, ನಾನು PLD ಬ್ಯಾಂಕಲ್ಲಿ ಆಗಿದ್ದೆ, ಅನಿಲ್ ಅವ್ರ ಮಿಸ್ಸಸ್ಸು TAPMCನಲ್ಲಿ ಆಗಿದ್ದಾರೆ. ಅಲ್ಲಿಗೆ ನಾವು BJP JDS alliance ಆಗಿದ್ದಕ್ಕೆ ನಮಗೂ ಒಂದು ಅಧಿಕಾರ ಸಿಕ್ಕಿದೆ, ನಾವು ಅಧಿಕಾರ ಮಾಡ್ತಾ ಇದ್ದೀವಿ. ಈಗ ತಾಲೂಕ್ ಪಂಚಾಯತ್ ZPನಲ್ಲಿ ನಮ್ಮ ತಾಕತ್ತೇನಿದೆ ಅಂತ ತೋರಿಸ್ತೀವಲ್ಲ, ಗೊತ್ತಾಗ್ತದೆ. ಆದ್ದರಿಂದ ನಿಖಿಲ್ ಕುಮಾರಸ್ವಾಮಿ ಅವರು ವಿಶೇಷವಾಗಿ ನಾನು ಹೇಳ್ತಾ ಇರೋದು, ನಿಖಿಲ್ ಕುಮಾರಸ್ವಾಮಿ ಅವರು 9ನೇ ತಾರೀಕು ಬುಧವಾರ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ತಾಲೂಕು ಜನತೆಯಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲರೂ ಸಹಕಾರ ಕೊಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತೀನಿ.
ಗೌರಿಬಿದನೂರು ಮೂಲಕ ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಕೊಡುವ ನಿಖಿಲ್ ಕುಮಾರಸ್ವಾಮಿಯನ್ನ ಪೋಶಟ್ಟಹಳ್ಳಿ ಮತ್ತು ತಿಪ್ಪೇನಹಳ್ಳಿಯಿಂದಲೇ ಸಾವಿರಾರು ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ಶ್ರೀದೇವಿ ಪ್ಯಾಲೇಸ್ಗೆ ಕರೆತರುವ ತೀರ್ಮಾನ ಮಾಡಲಾಗಿದೆ. ಜಿಲ್ಲೆಯಾದ್ಯಂತ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಬೇಕೆಂದು ಕರೆ ನೀಡಿದರು. ನಿಖಿಲ್ ಕುಮಾರಸ್ವಾಮಿಯೇ ಮುಂದೆ ರಾಜ್ಯಾಧ್ಯಕ್ಷರಾಗಲಿದ್ದು ಮುಖ್ಯಮಂತ್ರಿಯಾಗುವ ಸಾಧ್ಯತೆಗಳನ್ನು ತಳ್ಳಿಹಾಕುವಂತಿಲ್ಲ ಎಂದು ಭವಿಷ್ಯ ನುಡಿದರು. ಈ ವೇಳೆ ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ತಾಲೂಕಾ ಅಧ್ಯಕ್ಷ ಕೆಬಿ ಮುನಿರಾಜು, ಶಾಂತಮೂರ್ತಿ, ಯಲುವಳ್ಳಿ ಸೋನೇಗೌಡ, ಅಖಿಲ್ ರೆಡ್ಡಿ, ಮಹಿಳಾಧ್ಯಕ್ಷೆ ಪ್ರಭಾ ನಾರಾಯಣಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿಗೆ, ದೇವೇಗೌಡರಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿಗೆ, ದೇವೇಗೌಡರಿಗೆ.